ಮೀನ ರಾಶಿ ಯುಗಾದಿ ಭವಿಷ್ಯ 2025. ಈ 2025 ಯುಗಾದಿಯಿಂದ ಈ ಒಂದು ಮೀನರಾಶಿಯವರು ತುಂಬ ಜಾಗೃತೆಯಿಂದ ಇರಬೇಕು. ಈ ಒಂದು ವರ್ಷ ಶನಿ, ಗುರು, ರಾಹು, ಕೇತು ಹಾಗೂ ಚಂದ್ರ ಗ್ರಹಗಳ ಸಂಚಾರಗಳು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳ ಮೇಲೆ ಪ್ರಭಾವ ಬೀರ್ತವೆ. ಈ ಒಂದು ವರ್ಷ ಶನಿ ನಿಮ್ಮ ಜನ್ಮರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ಕೆಲವೊಂದು ಸಮಸ್ಯೆಗಳು ಕೂಡ ಎದುರಾಗ್ತವೆ. ಆದಾಗ್ಯೂ ನೀವು ಒಂದು ಗುರುಗಳ ಬಲಿಷ್ಠ ಸ್ಥಾನದಲ್ಲಿ ಇರ್ತಕ್ಕಂಥದ್ರಿಂದ ಒಂದು ಪರಿಹಾರ ಮಾಡ್ಕೊಳ್ಳೋ ಒಂದು ಅವಶ್ಯಕತೆ ಇದೆ ಅಂತ ಹೇಳ್ತೀನಿ. ಈ ಮೀನರಾಶಿಯವರ ಭವಿಷ್ಯ 2025 ಯುಗಾದಿ ನಂತರ ಯಾವ ಥರ ಇರಲಿದೆ ಅಂತಕ್ಕಂಥದ್ದನ್ನು ನೋಡೋಣ. ಶನಿ ಜನ್ಮ ರಾಶಿಯಲ್ಲಿರ್ತಕ್ಕಂಥ ಒಂದು ಸಂಚಾರ ಮಾಡತಕ್ಕಂಥದ್ರಿಂದ ಈ ಶಾರೀರಿಕ ಹಾಗೂ ಒಂದು ಮಾನಸಿಕ ಒತ್ತಡ ನಿಮಗೆ ಜಾಸ್ತಿ ಆಗ್ತದೆ. 2025ರ ಮೊದಲಾರ್ಧದಲ್ಲಿ ಈ ಚಂದ್ರನ ಪ್ರಭಾವದಿಂದ ನಿಮಗೆ ಸ್ವಲ್ಪ ಆಯಾಸ, ಸುಸ್ತು, ನಿದ್ರಾಹೀನತೆ, ಒಂದು ವರ್ಕ್ ಪ್ರೆಷರ್ ಮತ್ತು ಹುಮ್ಮಸ್ಸಿನ ಒಂದು ಕೊರತೆ ನಿಮ್ಮಲ್ಲಿ ಕಂಡುಬರ್ತದೆ. ಮೇ ಮತ್ತು ಜುಲೈ ತಿಂಗಳುಗಳಲ್ಲಿ ಅತಿಯಾದ ಒಂದು ಚಿಂತೆ ಮಾಡ್ತೀರಾ, ಆತಂಕ ಪಡ್ತೀರಾ ಮತ್ತು ಹೃದಯ ಸಂಬಂಧಿ ಸಮಸ್ಯೆಗಳು ನಿಮಗೆ ಆಗಬಹುದಾದಂತಹ ಒಂದು ಸೂಚನೆ ಕಾಣ್ತಿದೆ. ಆದುದರಿಂದ ನೀವು ಆರೋಗ್ಯದ ಕಡೆಗೆ ತುಂಬ ಗಮನ ಹರಿಸಬೇಕು. ಶರೀರದಲ್ಲಿ ಒಂದು ನೀರಿನ ಅಂಶ ಕಡಿಮೆ ಆಗ್ತಕ್ಕಂಥದ್ದು, ಆದುದರಿಂದ ನೀವು ಆಹಾರವನ್ನು ಸರಿಯಾಗಿ ತಗೋಬೇಕು ಹಾಗೂ ನೀರನ್ನು ತುಂಬ ಜಾಸ್ತಿ ಕುಡಿಬೇಕು. ಇದಕ್ಕೆ ಪರಿಹಾರ ಏನು? ಈ ಥರ ಸ್ವಲ್ಪ ಆರೋಗ್ಯ ಸಮಸ್ಯೆ ನಿಮಗೆ 2025ರಲ್ಲಿ ಕಂಡು ಬರ್ತಿದೆ. ಪ್ರತಿದಿನ ನೀವು ಪರಿಹಾರ ಯಾವ ಥರ ಮಾಡ್ಕೋಬೇಕು ಅಂತ ಕೇಳ್ತೀರಾ? ಪ್ರತಿದಿನ ನೀವು ಶಿವನಿಗೆ ಜಲ ಅಭಿಷೇಕ ಮಾಡ್ತಕ್ಕಂಥದ್ದು ನಿಮ್ಮ ಒಂದು ಆರೋಗ್ಯ ಸುಧಾರಣೆ ಆಗಲಿಕ್ಕೆ ಸಹಾಯ ಆಗ್ತದೆ. ಶಿವನ ಮೂರ್ತಿ ನಿಮ್ಮ ಮನೆಯಲ್ಲಿ ಇದ್ದರೆ ಅದು ಮತ್ತು ಲಿಂಗು ಇದ್ದರೂ ಅದಕ್ಕೆ ನೀವು ಪವಿತ್ರವಾಗಿ ಮಾಡ್ಕೊಬಿಟ್ಟು ಅದಕ್ಕೆ ದಿನ ಜಲ ಅಭಿಷೇಕ ಮಾಡೋದ್ರಿಂದ ಸುಧಾರಣೆ ಆಗ್ತದೆ ಆರೋಗ್ಯ. ಪ್ರತಿ ಗುರುವಾರ ನೀವು ದತ್ತಾತ್ರೇಯ ದೇವರು ಹಾಲಿನ ಅಭಿಷೇಕವನ್ನು ಮಾಡಿಸ್ಬೇಕು. ಈ ಥರ ಮಾಡಿದರೂ ಕೂಡ ಒಳ್ಳೆಯದಾಗ್ತದೆ. ಶನಿವಾರ ಭಕ್ತಿಯಿಂದ ಹನುಮಾನ್ ಚಾಲೀಸನ್ನು ಪಠಿಸ್ತಾ ಇದ್ದರೆ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗ್ತದೆ. ನೀರಿನ ಅಂಶಯುಕ್ತ ಆಹಾರವನ್ನು ನೀವು ಹೆಚ್ಚು ಹೆಚ್ಚು ಸೇವನೆ ಮಾಡ್ತಾ ಬರಬೇಕು. ಕಲ್ಲಂಗಡಿ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಕರಬೂಜ, ಸೌತೆಕಾಯಿ, ಈ ಥರ ಒಂದು ಆಹಾರ ಪದಾರ್ಥಗಳು ನೀವು ಸೇವನೆ ಮಾಡ್ತಾ ಬಂದಾಗ ನಿಮ್ಮ ಆರೋಗ್ಯದ ಒಂದು ಸುಧಾರಣೆ ಆಗ್ತದೆ.
ಈ ಮೀನರಾಶಿಯವರ 2025ರ ಆರ್ಥಿಕ ಭವಿಷ್ಯ ಯಾವ ಥರ ಇದೆ? ಹಣದ ವ್ಯವಹಾರಗಳಲ್ಲಿ ನಿಮಗೆ ಎಚ್ಚರಿಕೆ ಅಂತಕ್ಕಂಥದ್ದು ತುಂಬ ಅಗತ್ಯ. ಶನಿಯ ಪ್ರಭಾವದಿಂದ ನಿಮಗೆ ಹೂಡಿಕೆಯಲ್ಲಿ ಲಾಭ ಸ್ವಲ್ಪ ಕಡಿಮೆ ಆಗ್ತದೆ. 2025ರ ಒಂದು ಮೊದಲಾರ್ಧದಲ್ಲಿ ಒಂದು 6 ತಿಂಗಳು ಅಪರಿಚಿತ ವ್ಯಕ್ತಿಯೊಡನೆ ನೀವು ಹಣಕಾಸು ವ್ಯವಹಾರ ಮಾಡಲೇಬಾರ್ದು. ಆಸ್ತಿಯ ವಿಚಾರದಲ್ಲಿ ನೀವು ಕುಟುಂಬದ ಸದಸ್ಯರ ಮಧ್ಯೆ ನಿಮಗೆ ಗೊಂದಲಗಳು ಉಂಟಾಗ್ತಕ್ಕಂತಹ ಒಂದು ಸಾಧ್ಯತೆ ಇದೆ. ಉದ್ಯಮಿಗಳು ಹೊಸ ಹೂಡಿಕೆ ಮಾಡುವಾಗ ಹೆಚ್ಚಿನ ಒಂದು ಮುನ್ನೆಚ್ಚರಿಕೆ ವಹಿಸಬೇಕು. ನಿಮಗೆ ಒಳ್ಳೆಯ ದಿನ ಇಲ್ವೇ ಇಲ್ವಾ 2025 ಅಂತ ಕೇಳ್ತೀರಾ? ಇಲ್ಲ, ಇದೆ. ಸೆಪ್ಟೆಂಬರ್ ನಂತರ ಹಣದ ಒಂದು ಲಾಭ ಸಾಧ್ಯವಾಗ್ತದೆ. 2025 ಸೆಪ್ಟೆಂಬರ್ ತರುವಾಯ ನಿಮ್ಮ ಒಳ್ಳೆಯ ಒಂದು ಟೈಮ್ ಶುರುವಾಗ್ತದೆ. ಷೇರು ಮಾರುಕಟ್ಟೆ ಮತ್ತು ರಿಯಲ್ ಎಸ್ಟೇಟ್ ಹೂಡಿಕೆಗಳಿಗೆ ನಿಮಗೆ ಉತ್ತಮ ಅವಕಾಶಗಳು ಸೆಪ್ಟೆಂಬರ್ ನಂತರ ಬರ್ತವೆ. ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ವಾರ್ಷಿಕ ಬೋನಸ್ ಮತ್ತು ಹೆಚ್ಚುವರಿ ಆದಾಯ ಕೂಡ ಲಭಿಸ್ತದೆ. ಪರಿಹಾರ ನಿಮ್ಗೆ ಹೇಳಿದ್ನಲ್ಲ ಆಗಲೇ, ಅದೇ ಆರ್ಥಿಕವಾಗಿ ಬೇಕಂದರೆ ಪರಿಹಾರ ನೀವು ದತ್ತಾತ್ರೇಯ ದೇವರಿಗೆ ನೀವು ಹಾಲಿನ ಅಭಿಷೇಕ ಗುರುವಾರದಂತೂ ಮಾಡಬೇಕು. ಮತ್ತು ಪಂಚಮುಖಿ ಹನುಮಾನ್ ದೇವಾಲಯದಲ್ಲಿ ನಿತ್ಯ ಒಂದು ದರ್ಶನ ಮಾಡಬೇಕು. ಪಂಚಮುಖಿ ಹನುಮಾನ್ ಯಾವ ದೇವಸ್ಥಾನ ಇದೆಯಲ್ಲ ಅಲ್ಲಿ ಒಂದು ದೇವರಿಗೆ ದರ್ಶನ ಮಾಡಿಬಿಟ್ಟು ನಮಸ್ಕಾರ ಮಾಡ್ತಕ್ಕಂಥ ಒಂದು ಕ್ರಿಯೆ. ಮತ್ತು ರವಿವಾರ ಸೋಮೇಶ್ವರ ದೇವಾಲಯದಲ್ಲಿ ಒಂದು ತುಪ್ಪದ ದೀಪ ಒಂದು 2 ಹಚ್ಚಿರಿ, ಅದರಿಂದ ಕೂಡ ನಿಮ್ಮ ಆರ್ಥಿಕ ಸುಧಾರಣೆ ಆಗ್ತದೆ. ಇನ್ನು ಉದ್ಯೋಗ ಮತ್ತು ವ್ಯವಹಾರಿಕ ಭವಿಷ್ಯ ಯಾವ ಥರ ಇದೆ? ಉದ್ಯೋಗದಲ್ಲಿ ಮೊದಲಾರ್ಧದಲ್ಲಿ ಸ್ವಲ್ಪ ಕೆಲಸ ಒತ್ತಡ ಜಾಸ್ತಿ ಇರ್ತದೆ, ವರ್ಕ್ ಪ್ರೆಷರು, ಮತ್ತು ಸಹೋದ್ಯೋಗಿಗಳಿಂದ ಸ್ವಲ್ಪ ವಿವಾದ ಎದುರಾಗ್ತದೆ. ನಿರುದ್ಯೋಗಿಗಳಿಗೆ ಹೊಸ ಉದ್ಯೋಗ ದೊರೆತಕ್ಕಂಥ ಸಾಧ್ಯತೆ ಜೂನ್ ಮತ್ತು ಜುಲೈ ತಿಂಗಳ ನಂತರ ಜಾಸ್ತಿ ಇರುತ್ತೆ. ಸರ್ಕಾರಿ ಕೆಲಸವನ್ನು ನಿರೀಕ್ಷಿಸ್ತಕ್ಕಂಥವ್ರಿಗೆ ಮೊದಲ 6 ತಿಂಗಳು ಸವಾಲಿನ ಸಮಯ ಈ ಥರ ಇದೆ. ಮತ್ತು ಹೊಸ ಉದ್ಯಮ ಪ್ರಾರಂಭ ಮಾಡಬೇಕಪ್ಪ ಅಂದರೆ 2025ರ ಮೊದಲ 6 ತಿಂಗಳು ನಿಮಗೆ ಅನುಕೂಲಕರವಾಗಿಲ್ಲ. ಸೆಪ್ಟೆಂಬರ್ ಬಳಿಕ ನೀವು ಹೊಸ ಉದ್ಯೋಗ ಏನಾದರೂ ಸ್ಟಾರ್ಟ್ ಮಾಡ್ಬೋದು, ಬಂಡವಾಳ ಹೂಡಿಕೆ ಮಾಡ್ಬೋದು. ಉದ್ಯಮದಲ್ಲಿ ನಿಮಗೆ ಸ್ವಲ್ಪ ಜಾಯಿಂಟ್ ಏನಾದರೂ ಉದ್ಯಮ ಮಾಡ್ತಿದ್ರೆ ಪಾರ್ಟ್ನರ್ಶಿಪ್ ಮೇಲೆ ಸ್ವಲ್ಪ ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ. ಹಾಗಾಗಿ ಎಚ್ಚರಿಕೆಯಿಂದ ನೀವು ಕೆಲಸ ಮಾಡಿ.
ಮತ್ತು ಪರಿಹಾರ ಏನಪ್ಪ ವ್ಯವಹಾರದ ಸಂಬಂಧ ಅಂತಂದರೆ, ಬಿಸ್ನೆಸ್ ಮಾಡೋರಿಗೆ, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿರ್ತಕ್ಕಂಥವ್ರಿಗೆ ಪರಿಹಾರ. ಗುರುವಾರ ಶ್ರೀ ಲಕ್ಷ್ಮೀ ನರಸಿಂಹ ದೇವರಿಗೆ ನೈವೇದ್ಯ ಮಾಡಬೇಕು, ಸಿಹಿ ನೈವೇದ್ಯ. ಮತ್ತು ಇಷ್ಟ ದೇವತೆಯ ಒಂದು ಪೂಜೆಯನ್ನು ಪ್ರತಿದಿನ ಮಾಡ್ತಕ್ಕಂಥದ್ದು ನಿಮ್ಮ ಏಳ್ಗೆಗೆ ಕಾರಣ ಆಗ್ತದೆ. ಕಾರ್ಯಕ್ಷೇತ್ರದಲ್ಲಿ ನೀವು ಶುದ್ಧ ಭವಿಷ್ಯ ಪ್ರಯೋಜನವನ್ನು ಇಲ್ಲಿ ಅಳವಡಿಸ್ಕೋಬೇಕು. ಮತ್ತು ಕೌಟುಂಬಿಕ ವೈಯಕ್ತಿಕ ಜೀವನ 2025 ಈ ಒಂದು ಮೀನರಾಶಿಯವರದು ಯಾವ ಥರ ಇದೆ ಅಂತಪ್ಪ ಅಂತಂದರೆ, ಮೊದಲ 6 ತಿಂಗಳು ಕುಟುಂಬದೊಳಗಿನ ಮನಸ್ತಾಪ ಮತ್ತು ಗೊಂದಲ ಇರ್ತದೆ, ಹೆಚ್ಚಿಗೆನೇ ಇರ್ತದೆ. ಸಂಗಾತಿಯೊಡನೆ ಸಂಬಂಧದಲ್ಲಿ ಭಿನ್ನಾಭಿಪ್ರಾಯ ಎದುರಾಗುವ ಸಾಧ್ಯತೆ. ಮಕ್ಕಳ ಒಂದು ಶಿಕ್ಷಣದಲ್ಲಿ ನಿರೀಕ್ಷಿತವಾದಂತಹ ಒಂದು ಪ್ರಗತಿ ಕಾಣಲಿಕ್ಕೆ ಪೋಷಕರಿಗೆ ತುಂಬ ಶ್ರಮ ಬೇಕು, ಅಗತ್ಯತೆ ತುಂಬ ಇದೆ. ಮತ್ತು ನಿಮ್ಮಲ್ಲಿರ್ತಕ್ಕಂಥ ಆಪ್ತರು, ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ನಿಮ್ಗೆ ಯಾರಾದರೂ ಆಪ್ತರು ಅಂತ ಅಂದ್ಕೊಂಡಿರ್ತೀರಲ್ವ, ಅವರೇ ನಿಮ್ಮಿಂದ ದೂರ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳಿವೆ. ಆದುದರಿಂದ ನಿಮ್ಮ ಒಂದು ಸಂಬಂಧಗಳ ಬಗ್ಗೆ ಹೆಚ್ಚಿನ ಒಂದು ಕಾಳಜಿನ ವಹಿಸಿ. ಈ ಒಂದು ಕೌಟುಂಬಿಕ ಜೀವನ ಯಾವಾಗ ಸರಿ ಹೋಗ್ತದೆ ಅಂತ ಕೇಳ್ತೀರಾ? ಆಗಸ್ಟ್ ನಂತರ ಸಂಬಂಧದಲ್ಲಿ ಸುಧಾರಣೆ ಕಂಡುಬರ್ತದೆ. ಫೆಬ್ರವರಿ ಮತ್ತು ಡಿಸೆಂಬರ್ ತಿಂಗಳು ದಾಂಪತ್ಯ ಜೀವನ ಚೆನ್ನಾಗಿರ್ತದೆ. ಈ ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕಪ್ಪ ಅಂತಂದರೆ ನೀವು ಕುಟುಂಬದ ಒಂದು ಹಿರಿಯರ ಆಶೀರ್ವಾದವನ್ನು ಪಡಿಬೇಕು. ಪ್ರತಿ ಶನಿವಾರ ಎಳ್ನೀರಿನ ಅಭಿಷೇಕವನ್ನು ನೀವು ನಿಮ್ಮ ಮನೆ ದೇವರಿಗೆ ಮಾಡಿದರೆ ಉತ್ತಮ ಮತ್ತು ಹನುಮಂತ ದೇವರಿಗೆ ಮಾಡಿದರೂ ಒಳ್ಳೆಯದು. 2025ರಲ್ಲಿ ನಿಮಗೆ ಮೀನರಾಶಿಯವರಿಗೆ ಯೋಗಗಳು ಏನಾದರೂ ಇದಾವಾ ಅಂತ ಕೇಳ್ತೀರಾ? ಮತ್ತು ಅದಕ್ಕೆ ಉಪಾಯಗಳು ಯಾವ ಥರ? ಶನಿದೇವರ ಒಂದು ಪ್ರಭಾವ ನಿವಾರಣೆಗೆ ನೀವು ಪ್ರತಿದಿನ ಶನೀಶ್ವರಾಯನ ಒಂದು ಜಪಾನ ಮಾಡಬೇಕು, ಹನುಮಾನ್ ಚಾಲೀಸ ಓದಬೇಕು. ಶನಿವಾರ ಶನಿವಾರ ಹನುಮಾನ್ ದೇವಸ್ಥಾನಕ್ಕೆ ಒಂದು ಭೇಟಿ ನೀಡುವುದರ ಮೂಲಕ ಹನುಮಾನ್ ಚಾಲೀಸನ ಪಠಣೆ ಮಾಡಬೇಕು. ಪ್ರತಿ ಗುರುವಾರ ದತ್ತಾತ್ರೇಯ ದೇವರ ಒಂದು ದರ್ಶನ ಮಾಡಬೇಕು. ಅರಳಿ ಮರಕ್ಕೆ ಹಸಿರು ತೆಂಗಿನಕಾಯನ್ನು ಅರ್ಪಣೆ ಮಾಡಬೇಕು. ಇದರಿಂದ ನಿಮ್ಮ ಗುರುದೋಷ ಪರಿಹಾರ ಆಗ್ತದೆ. ನಿಮ್ಮ ಆರೋಗ್ಯ ಸುಧಾರಣೆಗೆ ನಿತ್ಯ ಪ್ರಾಣಾಯಾಮ ಮತ್ತು ಯೋಗಾಭ್ಯಾಸವನ್ನು ಮಾಡಬೇಕು. ಹಸಿರು ತರಕಾರಿ ಮತ್ತು ನೀರಿನ ಅಂಶಯುಕ್ತ ಒಂದು ಆಹಾರ ಪದಾರ್ಥಗಳನ್ನು ಹೆಚ್ಚು ಸೇವನೆ ಮಾಡಬೇಕು. ಮತ್ತು ನೀವು ಈ ಒಂದು 2025ರಲ್ಲಿ ಯಾವ ಥರ ಒಂದು ನಿಯಂತ್ರಣ ಮತ್ತು ನಿಮ್ಮ ಪ್ರಗತಿಗೆ ನಾನು ಟಿಪ್ಸ್ ಕೊಡ್ತೀನಿ. ಏನಪ್ಪ ಅಂತಂದರೆ ತಾಳ್ಮೆ ಮತ್ತು ಶಾಂತಿ, ಇದನ್ನೆರಡನ್ನೂ ನೀವು ಕಾಪಾಡ್ಕೊಂಡು ಹೋದರೆ ಈ ವರ್ಷ ನೀವು ಚೆನ್ನಾಗಿರ್ತೀರ. ಆರ್ಥಿಕ ಮತ್ತು ಕೌಟುಂಬಿಕ ನಿರ್ಧಾರಗಳು ಯೋಗ್ಯವಾದ ಸಮಯದಲ್ಲಿ ತೆಗೆದುಕೊಳ್ತಕ್ಕಂಥದ್ದು ತುಂಬ ಉತ್ತಮ.
ಆಧ್ಯಾತ್ಮ ಮತ್ತು ಧ್ಯಾನವನ್ನು ನಿಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿ ಮಾಡಿಕೊಳ್ಳಿ. 2025ರ ಯುಗಾದಿ ನಿಮಗೆ ಆರೋಗ್ಯ, ಐಶ್ವರ್ಯ ಹಾಗೂ ಶ್ರೇಯಸ್ಸನ್ನು ತರಲಿ. ಇದಾಗಿತ್ತು ಇವತ್ತಿನ 2025.